ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ದಾದಾ ಹಯಾತ್ ಅಂತ.
ಓಕೆ, ಯಾವ ಊರು ಸರ್ ಇದು?
ಇದು ನವನಗರ್ ಸರ್, ಡಿಸ್ಟಿಕ್ ಬಾಗಲಕೋಟೆ.
ಓಕೆ, ನಿಮಗೆ ಏನು ಸಮಸ್ಯೆ ಇತ್ತು ಸರ್?
ಏನು ಸರ್, ಕ್ಯಾನ್ಸರ್ ಆಪರೇಷನ್ ಆಗಿತ್ತು ಸರ್. ಇಲ್ಲಿ ಗಾಯ ಆಗಿತ್ತು. ಗಾಯ ಆಗಿದ್ದ ಮೇಲೆ ಮಾತಾಡಿದ್ರೆ ರಕ್ತ ಗೀಕ್ತ ಬರಾಕತ್ತಿತ್ತು ರೀ. ಅದ್ರ ಸಂಬಂಧ ನಾ ಇದು ಔಷಧ ತೊಗೊಂಬಂದಿದ್ದೆ ಸರ್. 8-7 ದಿವ್ಸನ್ಯಾಗ ಕ್ಲಿಯರ್ ಆಗಿದೆ ಸರ್. ಮಾತಾಡಿದ್ರೆ ರಕ್ತ ಗೀಕ್ತ ಏನೂ ಬರಾಕತ್ತಿಲ್ಲ, ಕ್ಲಿಯರ್ ಆಗಿದೆ ಸರ್.
ಓಕೆ, ಮೊದಲಿಗೆ ಎಷ್ಟು ಖರ್ಚು ಮಾಡಿದ್ರಿ ಹಾಸ್ಪಿಟ್ಲಿಗೆ?
ಹಾಸ್ಪಿಟಲ್ಗೆ ಒಂದು 4-4.5 ಲಕ್ಷ ರೂಪಾಯಿ ಖರ್ಚು ಮಾಡೀನಿ ಸರ್. ಆಮೇಲೆ ಅವರು ರೇಡಿಯೇಷನ್, ಕಿಮೋ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಬ್ಯಾಡ ಅಂತ ಕೇಸಿ ಇದು ಔಷಧ ತೊಗೊಂಡೀನಿ. ಸಣ್ಣ ಚುಟು ಪುಟು ಚುಟು ಪುಟು ದವಾಖಾನ್ಯಾಗ, RMP ದವಾಖಾನ್ಯಾಗ ನಾವು ಭಾಳ ಖರ್ಚು ಮಾಡೀನಿ ಸರ್ ಆಪರೇಷನ್ ಆಗಿದ ಮೇಲೆ. ಅವರು ಬಿ ಕಾಂಪ್ಲೆಕ್ಸ್, ಜೀರೋಡಾಲ್ SP ಕೊಡಾಕತ್ತಿದ್ರಿ. ಅದು ತಗೊಂಡ್ ತಗೊಂಡ್ ಸಾಕಾಗಿದ್ಮೇಲೆ ಇದು ತಗೊಂಡಿನಿ ಸರ್. 8 ದಿವ್ಸನಾಗ ಕ್ಲಿಯರ್ ಆಗೈತಿ ಎಕ್ದಮ್.
ವೆರಿ ಗುಡ್, ಸೂಪರ್. ಓಕೆನಾ, ಕಂಟಿನ್ಯೂ ಯೂಸ್ ಮಾಡಿ, ಇನ್ನೊಂದು ಒಂದು ತಿಂಗಳು ಯೂಸ್ ಮಾಡಿ, ಕ್ಲಿಯರ್ ಆಗುತ್ತೆ.
ಓಕೆ.
ಓಕೆ, ತುಂಬ ನಿಮಗೆ ಏನು ಅನ್ನಿಸ್ತಾ ಇದೆ? ಚೆನ್ನಾಗಿ ಅನ್ನಿಸ್ತಾ ಇದೆಯಾ?
ಚೆನ್ನಾಗಿ ಅನ್ಸಾಕತ್ತೈತಿ ಸರ್. ಊಟ ಮಾಡ್ಲಿಕ್ಕತ್ತೀನಿ ಹೊಟ್ಟೆ ತುಂಬಿ. ಬ್ಯಾನ್ ಇಲ್ಲ, ಏನಿಲ್ಲ. ಮಾತಾಡಿದ್ರೆ ಬ್ಯಾನ್ ಆಗ್ತಿತ್ತು, ಈಗ ಏನಿಲ್ಲ, ಕ್ಲಿಯರ್ ಆಗೈತೆ ಸರ್.
ಓಕೆ, ಇದನ್ನು ಓಕೆ, ಯಾವುದು ಡಾಕ್ಟರ್ ಉಮೇಶ್ ಸರ್ ಮತ್ತು ಗುರು ಸರ್ ಕೊಟ್ಟಿದ್ದಾರೆ ನಿಮಗೆ?
ಸರ್, ಕೊಟ್ಟಾರ ಸರ್ ಅವ್ರು.
Yes, thank you sir.
Guru sir.
ಓಕೆನಾ, ಇದೇ ರೀತಿ ನಾಲ್ಕು ಜನಕ್ಕೂ ಕೂಡ ಓಕೆ ಯಾವುದು ಇದರ ಬಗ್ಗೆ ರೆಫರ್ನ ಮಾಡಿ, ಇದರ ಬಗ್ಗೆ ತಿಳಿಸಿ.
ಹೇಳ್ತೀನಿ ಸರ್, ಎಲ್ಲರಿಗೂ ಹೇಳ್ತೀನಿ.
Yes sir, thank you sir.